ಇಂದು ಚೇಳೂರಿನಲ್ಲಿ ನಡೆದ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ತು ಚುನಾವಣೆಯ ಮತ ಪ್ರಚಾರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾದ ಡಿಟಿ ಶ್ರೀನಿವಾಸ್ ಅವರು ಇಂದು ಚೇಳೂರಿನಲ್ಲಿ ಪ್ರಶಾಂತಿ ವಿದ್ಯಾಲಯ, ಜ್ಞಾನಬೋಧ ಪ್ರೌಢಶಾಲೆ, ಜ್ಞಾನೋದಯ ಪ್ರೌಢಶಾಲೆ, ಕರ್ನಾಟಕ ಪಬ್ಲಿಕ್ ಶಾಲೆ, ಸರ್ಕಾರಿ ಪಿಯು ಕಾಲೇಜ್, ಮಾನಸ್ ಪದವಿ ಪೂರ್ವ ಕಾಲೇಜ್, ನ್ಯೂ ಆಕ್ಸ್ಫರ್ಡ್, ಕಿಶೋರ್ ಅರವಿಂದ ಆಂಗ್ಲ ಮಾಧ್ಯಮ ಶಾಲೆಗಳ ಹತ್ತಿರ ಭೇಟಿ ನೀಡಿ ಎಲ್ಲ ಶಿಕ್ಷಕರಿಗೆ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಕ್ರಮ ಸಂಖ್ಯೆ 2 ಡಿಟಿ ಶ್ರೀನಿವಾಸ್ ಎಂಬ ಹೆಸರಿನ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನ ಹಾಕಬೇಕೆಂದು ಶಿಕ್ಷಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿರುವ ಡಿಟಿ ಶ್ರೀನಿವಾಸ್ ಅವರು, ನಾನು ಚುನಾವಣೆಯಲ್ಲಿ ಗೆದ್ದ ಮೇಲೆ ಖಾಸಗಿ ಶಾಲೆಗಳ ಶಿಕ್ಷಕರಿಗೆ ಆರೋಗ್ಯ ವಿಮೆ ಕೊಡಿಸುವುದು, ಅನುದಾನಿತ ಶಾಲೆಗಳನ್ನು ಉಳಿಸುವುದು ಹಾಗೂ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರನ್ನ ತುಂಬುವುದು, ಸರ್ಕಾರಿ ಶಿಕ್ಷಕರಿಗೆ ಇರುವ ಸಮಸ್ಯೆಗಳನ್ನು ಸರಿಪಡಿಸುವುದು, ಶಿಕ್ಷಕರಿಗೆ ಭರವಸೆಯನ್ನ ನೀಡಿದ್ದಾರೆ.
ನಾವು ಏನು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ಒಂದಷ್ಟು ಶಾಲೆಗಳು ನಾವು ಯಾರು ಭೇಟಿ ಮಾಡೋಕ್ಕಾಗಿರಲಿಲ್ಲ, ಅಂಥ ಶಾಲೆಗಳು ಬಂದಿದ್ದೇವೆ. ಈ ಭಾಗದಲ್ಲಿ ಮಾಜಿ ಶಾಸಕರು ನನ್ನ ಹೆಂಡತಿ ಪೂರ್ಣಿಮಾ ಶ್ರೀನಿವಾಸರು ಎಲ್ಲ ಕಡೆ ಅಡ್ಡಾಡಿದ್ರು, ನಾನು ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಇಲ್ಲಿ ಇರತಕ್ಕಂಥ ಒಂದಷ್ಟು ಶಾಲೆಗಳಿಗೆ ಭೇಟಿ ಮಾಡಲಿಕ್ಕೆ ಬಂದಿದ್ದೇವೆ. ಇವತ್ತು ಇಲ್ಲೂ ಬಂದಿದ್ದೇನೆ. ಒಂದು ಖಾಸಗಿ ಶಾಲೆ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೇವೆ. ಖಾಸಗಿ ಶಾಲೆಗೆ ಶಿಕ್ಷಕರಿಗೆ ಆರೋಗ್ಯ ವಿಮೆಯನ್ನು ಸರ್ಕಾರದಿಂದ ಕೊಡಿಸ್ತೀವಿ ಅಂತೇಳಿ ನಾವೀಗಾಗಲೇ ಸರ್ಕಾರದಲ್ಲಿ ಗಮನಕ್ಕೆ ತಂದಿದ್ದೇವೆ. ಅನುದಾನಿತ ಶಾಲೆ, ಇದೇನು ಅನುದಾನಿತ ಶಾಲೆ ಇದೆಯಲ್ಲ, ಇದನ್ನು ಉಳಿಸುವಂಥ ಕೆಲಸ ನಮ್ಮ ದೊಡ್ಡ ಜವಾಬ್ದಾರಿ ಆಗಿದೆ.
ಈ ಸಂದರ್ಭದಲ್ಲಿ 1ನೇ ದರ್ಜೆಯ ಗುತ್ತಿಗೆದಾರರಾದ ಕೆಜಿ ವೆಂಕಟರಮಣ, ಹಾಲು ಉತ್ಪಾದಕ ಸಹಕಾರಿ ಸಂಘದ ಅಧ್ಯಕ್ಷ ಜಾಲಾರಿ, ಮಾಜಿ ಕಾಂಗ್ರೆಸ್ ಮುಖಂಡರು ಸುರೇಂದ್ರ, ನಯಾಜ್, ನಾಗರಾಜ್, ಇನ್ನು ಹಲವಾರು ಶಿಕ್ಷಕರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಭಾಸ್ಕರ್, ಚೇಳೂರು ತಾಲೂಕು, ನಂದಿ ನ್ಯೂಸ್.
Contesting for.